ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವೈಟ್ ಹೇರ್ಸ್ ಅನ್ನೋದು ಇವಾಗಂತೂ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಕೂಡ ಇವಾಗ ವೈಟ್ ಹೇರ್ಸ್ ಆಗ್ತಾಯಿದೆ. ಸೊ ವೈಟ್ ಹೇರ್ಸ್ ಬಂತು ಅಂದರೆ ಸಾಕು, ನಾವು ಕೆಮಿಕಲ್ ಇರೋವಂಥ ಹೇರ್ ಡೈಗಳನ್ನ ಯೂಸ್ ಯೂಸ್ ಮಾಡ್ತೀವಿ. ಅದರಿಂದ ನಮ್ಮ ಸ್ಕಿನ್ನು ಹೇರು ಎರಡೂ ಕೂಡ ಎಫೆಕ್ಟ್ ಆಗುತ್ತೆ, ಹೇರ್ ಕೂಡ ಡ್ಯಾಮೇಜ್ ಆಗುತ್ತೆ. ಮನೆಯಲ್ಲೇ ನಾವು ಹೇಗೆ ನ್ಯಾಚುರಲ್ಲಾಗಿ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಖಂಡಿತ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಇದನ್ನು ನಾನು ಹಚ್ಕೊಂಡಿದ್ದೀನಿ ಮತ್ತು ಒಂದೊಳ್ಳೆ ರಿಸಲ್ಟ್ ಕೂಡ ಬಂದಿದೆ. ಸೊ ರಿಸಲ್ಟ್ ಕೂಡ ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ. ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವೈಟ್ ಹೇರ್ ಇರೋರಿಗೆ ಖಂಡಿತ ಇದು ಹೆಲ್ಪ್ಫುಲ್ ಆಗುತ್ತೆ. ಅಂಥವ್ರಿಗೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ಅವರಿಗೆ. ನಾನು ಯೂಸ್ ಮಾಡಿದ ಮೇಲೇ ನನಗೆ ಪಕ್ಕಾ ರಿಸಲ್ಟ್ ಬಂತು ಅಂತ ಅನ್ಸಿದ್ರೆ ಮಾತ್ರನೇ ನಾನು ಬೇರೆಯವ್ರಿಗೆ ಶೇರ್ ಮಾಡೋ ಅಂಥದ್ದು. ನನಗೆ ಇದು ಪರವಾಗಿಲ್ಲ, ಚೆನ್ನಾಗಿದೆ ರಿಸಲ್ಟು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬೇಡ ಬನ್ನಿ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೇನು ತುಂಬ ಐಟಮ್ಸ್ ಏನು ಬೇಕಾಗಿರಲ್ಲ, ನಮ್ಮ ಮನೆಯಲ್ಲಿ ಏನಿದೆಯೋ ಐಟಮ್ಸ ಅದಿಷ್ಟಿದ್ರೆ ಸಾಕು. ಮೊದಲನೇದಾಗಿ ಇದಕ್ಕೆ ಡಿಕಾಕ್ಷನನ್ನು ರೆಡಿ ಮಾಡ್ಕೊಳ್ಬೇಕು ಮಿಕ್ಸಿಂಗೋಸ್ಕರ. ಅದಕ್ಕೋಸ್ಕರ ನಾನು ಒಂದು ಗ್ಲಾಸಷ್ಟು ನೀರು ನೀರನ್ನ ತೊಗೊಂಡಿದ್ದೀನಿ. ಅದು ಸ್ವಲ್ಪ ನೀರು ಸ್ವಲ್ಪ ಕಾಯ್ದಿದೆ ಅಂತ ಅಂದಮೇಲೆ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ಅದಂದರೆ ನಮಗೆ ಹೇರ್ ಬ್ಲ್ಯಾಕ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮೊದಲನೇದಾಗಿ ಒಂದು ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, ಹಾಗೆ ಎರಡು ಸ್ಪೂನ್ ಟೀ ಪುಡಿಯನ್ನು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ಇದೇನೆಂದರೆ ನಮಗೆ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಕಲರ್ ಕೊಡುತ್ತೆ, ಅಂದರೆ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ಒಂದು ಒಳ್ಳೆ ಕಲರ್ ಕೊಡುತ್ತೆ. ಹಾಗಾಗಿ ಡಿಕಾಕ್ಷನ್ನ ರೆಡಿ ಮಾಡ್ಕೊಳ್ಬೇಕು. ಅದನ್ನೊಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಕುದಿಸ್ಕೊಂಡ್ಮೇಲೆ ಅದನ್ನು ಒಂದು ಕಡೆ ಫಿಲ್ಟರ್ ಮಾಡಿ ಇಟ್ಕೊಳ್ಳೋಣ. ಇದು ರೆಡಿ ಆದಮೇಲೆ ನಿಮ್ಮ ಕೂದಲು ಎಷ್ಟು ಉದ್ದ ಇದೆ, ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ಮೆಹಂದಿ ಪೌಡ್ರನ್ನ ತಗೊಳ್ತಾ ಇದ್ದೀನಿ. ನೀವು ನ್ಯಾಚುರಲ್ ಆಗಿರೋಂಥ ಎಲೆ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿರೋದಾದ್ರೂ ತೊಗೊಳ್ಬೋದು. ಸೊ ಇದಕ್ಕೆ ನಾನು ಡಿಕಾಕ್ಷನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೊಟ್ಟೆ ಬೇಕಿದ್ದರೂ ಯೂಸ್ ಮಾಡೋಂಗಿದ್ರೆ ಮೊಟ್ಟೆ ಯೂಸ್ ಮಾಡ್ಬೋದು, ಲೆಮನ್ ಯೂಸ್ ಮಾಡೋಂಗಿದ್ರೆ ಒಂದು ಎರಡು ಡ್ರಾಪ್ ಲೆಮನ್ ಕೂಡ ಯೂಸ್ ಮಾಡ್ಬೋದು. ಇದು ಕೂಡ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಟೆಕ್ಸ್ಚರ್ ನೋಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ತೆಳುವು ನೋಡಿಕೊಂಡು, ಸ್ವಲ್ಪ ಗಟ್ಟಿಯಾಗಿದ್ರೇ ಚೆಂದ ನೋಡಿಕೊಂಡು ಇದನ್ನು ನೈಟ್ ಫುಲ್ ಅದನ್ನು ಹಾಗೆ ನೆನೆಯಕ್ಕೆ ಬಿಡಬೇಕು. ಅಂದರೆ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಹಾಗೆ ಬಿಡಬೇಕು ಓವರ್ ನೈಟ್. ಅದು ಒಂದೊಳ್ಳೆ ಕಲರ್ ಕೊಡುತ್ತೆ. ಇದನ್ನು ನೀವು ಕೂದಲಿಗೆ ಹಚ್ಚಿ ಒಂದು ಎರಡು ಅವರ್ ಬಿಟ್ಟು ನೀವು ಹೇರ್ ವಾಶ್ನ ಮಾಡ್ಕೊಳ್ಬೇಕು. ಆದಷ್ಟು ಶಾಂಪು ಯೂಸ್ ಮಾಡ್ದಲೇ ಇದ್ರೇ ಒಳ್ಳೆ. ಪ್ಯಾಕ್ ಹಾಕೋದಕ್ಕೂ ಮುಂಚಿನ ಫೋಟೋ ಇದು, ನೀವು ಡಿಫ್ರೆನ್ಸ್ನ ನೋಡ್ಬೋದು. ಹೇರ್ ಪ್ಯಾಕ್ನ ನಾವು ನೀಟಾಗಿ ಕೂದಲು ಫುಲ್ ಹಚ್ಚಬೇಕು. ಹಚ್ಚಿ ಒಂದು ಎರಡು ಅವರ್ ಬಿಟ್ಟು ನಾವು ಹೇರ್ ವಾಶ್ ಮಾಡಿಕೊಂಡ್ರೆ ಸಾಕು. ನೀವು ಕೇಳ್ಬೋದು, ಮೆಹಂದಿ ಹಚ್ಚಿದ್ರೆ ಕೂದಲು ಕಲರ್ ಬ್ಲ್ಯಾಕ್ ಬರುತ್ತಾ ಅಂತ. ನಾವು ಮೆಹಂದಿ ಬರೀ ಒಂದನ್ನು ನಾವು ಯೂಸ್ ಮಾಡ್ತೀವಿ ಅಂದರೆ ಕೂದಲು ಸ್ವಲ್ಪ ಕೆಂಚು ಕಲರ್ ಆಗುತ್ತೆ. ಆದರೆ ನಾವು ಆ ಒಂದು ಮೆಹಂದಿ ಪ್ಯಾಕಿಗೆ ನಾವು ಡಿಕಾಕ್ಷನನ್ನು ಯೂಸ್ ಮಾಡಿರೋದ್ರಿಂದ ಕಲರು ಫುಲ್ಲು ಕೆಂಚು ಬರೋದಿಲ್ಲ, ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ. ನಮಗೆ ಇದು ಒಂದು ಮಂತ್ವರೆಗೂ ಉಳಿಬೇಕು ಅಂದರೆ ಕೆಲವೊಂದು ಟ್ರಿಕ್ಸನ್ನು ಯೂಸ್ ಮಾಡೋದ್ರಿಂದ ನಮಗೆ ಒಂದು ಮಂತ್ವರೆಗೂ ಕಲರು ಬ್ಲ್ಯಾಕ್ ಕಲರಾಗಿ ಉಳಿಯುತ್ತೆ. ನಾವು ಈ ಥರ ಹಚ್ಚಿ ಒನ್ ಡೇ ನಾವು ಶಾಂಪೂನ ಆಲ್ಮೋಸ್ಟ್ ಒಂದು ಟೂ ಡೇಸ್ ತ್ರೀ ಡೇಸ್ ನಾವು ಯೂಸ್ ಮಾಡ್ದಲೇ ಇದ್ರೇ ಒಳ್ಳೆಯದು. ಕಲರ್ ಏನಾಗುತ್ತೆ, ಬೇಗ ಹೋಗ್ಬಿಡುತ್ತೆ. ಈ ರೀತಿ ನಾವು ಶಾಂಪೂನ ಎಲ್ಲ ಇದ್ರೇ ಒಳ್ಳೆಯದು ಅಂತಲೇ ಹೇಳ್ತೀನಿ. ಒಂದು ಎರಡು ಗಂಟೆ ಬಿಟ್ಟರೆ ಸಾಕಾಗುತ್ತೆ, ತುಂಬ ಹೊತ್ತು ಬಿಡೋ ಅಂಥ ಅವಶ್ಯಕತೆ ಇಲ್ಲ. ಎರಡು ಸ್ಟೆಪ್ಪನ್ನು ಫಾಲೋ ಮಾಡೋದ್ರಿಂದ ಬಿಳಿ ಕೂದಲನ್ನ ಕಪ್ಪಾಗಿಸ್ಬೋದು, ಕಪ್ಪು ಕಲರ್ ಕೂದಲಿಗೆ ಸಿಗುತ್ತೆ. ಇದು ನೋಡಿ, ನಾನು ವಾಶ್ ಮಾಡಿದ ನಂತರ ತೋರಿಸ್ತಾ ಇರೋ ಫೋಟೋ. ಡಿಫ್ರೆನ್ಸ್ ನಿಮಗೆ ಆಲ್ಮೋಸ್ಟ್ ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಲರ್ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಉಳಿಬೇಕು ಅಂತ ಅಂದರೆ ಇಂಡಿಗೋ ಪೌಡ್ರನ್ನ ನಾನು ಒಂದು ಸ್ಪೂನಷ್ಟು ತಗೊಳ್ತಾ ಇದ್ದೀನಿ. ನಿಮಗೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಪೌಡರ್ ಮಾಡಿ ಹಾಕ್ಕೊಂಡಿದ್ದೀನಿ, ಅದೊಂದು ಸ್ಕಿಪ್ ಆಗಿದೆ. ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಕರ್ಬೇವಿನ ಪುಡಿನ ಹಾಕ್ಕೊಂಡಿದ್ದೀನಿ. ಅದು ಸಾರಿ, ವಿಡಿಯೋ ಸ್ಕಿಪ್ ಆಗಿದೆ. ಸೊ ಇದಕ್ಕೆ ಸ್ವಲ್ಪ ಬೆಚ್ಚಗೆ ನೀರು ಹಾಕ್ಕೊಂಡ್ರೆ ಹಾಕ್ಕೊಂಡು ಕಲಸ್ಕೊಳ್ಬೇಕು. ಅದರಿಂದ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಡೇ ನೀವು ಇದನ್ನು ತಲೆಗೆ ಹಚ್ಚಿ ಮಾಮೂಲಿ ಒನ್ ಅವರ್ ಬಿಟ್ಟು ಹೇರ್ ವಾಶ್ ಮಾಡಿಕೊಂಡ್ರೆ ಆಯಿತು. ಅವತ್ತು ಕೂಡ ಶಾಂಪು ಯೂಸ್ ಮಾಡಬೇಡಿ. ಎರಡು ಈ ಎರಡು ದಿವಸದ ಪ್ರೊಸೀಜರ್ನ ಮಾಡೋದ್ರಿಂದ ಹೇರ್ ಕಲರ್ ತುಂಬ ಚೆನ್ನಾಗಿ ಉಳಿಯುತ್ತೆ ಮತ್ತು ಕಪ್ಪಾಗುತ್ತೆ. ಸೊ ಮೊದಲನೇ ದಿನ ಮೆಹಂದಿ ಹಚ್ಕೊಂಡಿರ್ತೀರ, ಎರಡನೇ ದಿನ ಇಂಡಿಗೋ ಪೌಡ್ರನ್ನ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಕೂದಲು ಒಂದು ಕಲರು ಬ್ಲಾಕ್ ಕಲರ್ ತುಂಬ ದಿನ ಉಳಿಯುತ್ತೆ. ಸೊ ಎರಡನ್ನೂ ಒಂದೇ ಸಲ ಹಚ್ಚಿ ಒಂದೇ ಸಲ ಮಿಕ್ಸ್ ಮಾಡಿ ಹಚ್ಚೋದಕ್ಕಿಂತ ಈ ಪ್ರೊಸೀಜರ್ನ ನೀವು ಟ್ರೈ ಮಾಡಿದ್ರೆ ಕಲರ್ ಚೆನ್ನಾಗಿರುತ್ತೆ. ನೋಡಿ, ಇದು ನಾನು ನೆಕ್ಸ್ಟ್ ಡೇ ಫೋಟೋ, ಇದು ಇಂಡಿಗೋ ಪೌಡ್ರನ್ನು ಯೂಸ್ ಮಾಡಿರೋಂಥ ನೆಕ್ಸ್ಟ್ ಡೇ ಫೋಟೋ. ಕೂದಲು ಬ್ಲ್ಯಾಕ್ ಆಗಿರೋದು ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you so much.